हम्म.
ಬಿಸಿ ಬಿಸಿ ಬಾ ಇಲ್ಲಿ. ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಒಳ್ಳೆ ಗುಣವುಳ್ಳ ಕೈದಿಗಳನ್ನು ಬಿಡುಗಡೆ ಮಾಡ್ತಾರೆ. ಅದರಲ್ಲಿ ದಿಗಂತ್ ಕೂಡ ಒಬ್ಬ. ಅವನು ಹಾಗೂ ಅವನ ವಸ್ತುಗಳನ್ನು ಕಳೆದುಕೊಂಡಿದ್ದಾನೆ.
क्षमा कर, क्षमा कर.
ಸರ್, ಇವರು ಬರುವಾಗ ಇದ್ದ ವಸ್ತುಗಳು ಇಷ್ಟೇ ಸರ್. ಸರಿ ಯಜಮಾನ್ರೆ, ನಮ್ಮ ಸರ್ಕಾರ ನಿಮ್ಮ ಒಳ್ಳೆ ಗುಣಗಳನ್ನು ನೋಡಿ ನಿಮ್ಮನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಆದರೂ ಈ ಸಮಾಜದಲ್ಲಿ ಒಳ್ಳೆಯರಾಗಿ ಬದುಕಿ.
अंकल, हिंग सॉंग सांगल ना, न्याय ಎಲ್ಲಿದೆ सांगू जाय म्हण.
सही ना, हिंग ना, हिंग सांगल्या बरोबर जाय.
हां.
ನನಗೆ ನೀಡಿದ ಶಿಕ್ಷೆಯನ್ನೇನೋ ಕಡಿಮೆ ಮಾಡಬೇಕು ಸರ್. ಆದರೆ ಆದರೆ ಜೀವನದಲ್ಲಿ ತಪ್ಪನ್ನೇ ಮಾಡದೇ ಇದ್ದ ನಾನು ಇಪ್ಪತ್ತು ವರ್ಷಗಳ ಕಾಲ ಈ ಕಾರಾಗೃಹದಲ್ಲಿ ಶಿಕ್ಷೆ ಅನುಭವಿಸುವಂತಾಯ್ತಲ್ಲ ಸರ್. ಇದ್ಯಾವ ನ್ಯಾಯ ಸರ್? ಇದು ಯಾವ ನ್ಯಾಯ?
ಯಜಮಾನ್ರೆ, ಕೆಲವೊಂದು ಸಾರಿ ವಿಧಿವಿಧಿಗಳು ಹಾಗೆ ನಡೆಯುತ್ತವೆ. ಹಗ್ಗವು ಕೂಡ ಹಾವಾಗಿ ಪರಿಗಣಿಸುತ್ತದೆ. ನಿಮ್ಮ ಶಿಕ್ಷೆಗಳ ಇದು ಸಾಕ್ಷಿಗಳು ಸರಿಯಾಗಿ ಇಲ್ಲದ ಕಾರಣ ನೀವು ಈ ನರಕ ಯಾತ್ರೆಯನ್ನು ಅನುಭವಿಸಿದ್ದೀರಾ.
ಇದು ವಿಧಿ ಲಿಖಿತ ಅಲ್ಲ ಸರ್, ಇದು ವಿಧಿ ಲಿಖಿತ ಅಲ್ಲ ಸರ್. ನನ್ನ ವಿರುದ್ಧ ಹೆಣೆದ ಕುತಂತ್ರ ಆ ಇದು ನನ್ನ ವಿರುದ್ಧ ಹೆಣೆದ ಕುತಂತ್ರ ಸರ್. ನನ್ನ ಪಾಲಿನ ದೇವತೆಯಂತಿದ್ದ ನನ್ನ ಮುದ್ದು ದೀಪಾಳನ್ನ ನನ್ನಿಂದ ದೂರ ಮಾಡಿ ಇಪ್ಪತ್ತು ವರ್ಷಗಳವರೆಗೆ ಈ ಸೆರೆಮನೆಯಲ್ಲಿ ನನ್ನನ್ನ ಕೊಳೆಯುವಂತೆ ಮಾಡಿ ಬಿಟ್ಟಲ್ಲ ಸರ್. ಸರ್, ನನ್ನ ಮಕ್ಕಳು ನನ್ನ ಮಕ್ಕಳು ಸರ್, ಬಾಲ್ಯದಲ್ಲಿಯೇ ತಾಯಿಯನ್ನ ಕಳ್ಕೊಂಡು ತಂದೆ ಇದ್ದು ಅನಾಥರಾಗಿ ಬಾಳನ್ನ ಸಾಗಿಸಬೇಕಾಯ್ತಲ್ಲ ಸರ್. ಇದು ಯಾವ ನ್ಯಾಯ ಸರ್, ಯಾವ ನ್ಯಾಯ? ಲೇ ಲೇ ದಿಗಂತ ಆದಿರಾಜ್, ಈ ದಿಗಂತನ ಬದುಕಿನಲ್ಲಿ ಬಿರುಗಾಳಿಯನ್ನ ಎಬ್ಬಿಸಿದ ನಿನ್ನನ್ನ ನೀನು ಯಾವುದೇ ಮೂಲೆಯಲ್ಲಿ ಅಡಗಿದ್ರು ಕೂಡ ನಿನ್ನನ್ನ ಶಿಕ್ಷಿಸದೆ ಬಿಡಲಾರೆ. ಆ ನಿನ್ನನ್ನ ಶಿಕ್ಷಿಸದೆ ಬಿಡಲಾರೆ. ಆ ನಾನು ನಾನು ನನ್ನ ಮಕ್ಕಳನ್ನ ಹುಡುಕಬೇಕು ಸಾರ್. ನನ್ನ ಮಕ್ಕಳು ತುಂಬಾ ಚಿಕ್ಕವರು ಸರ್, ತುಂಬಾ ಚಿಕ್ಕವರು ಸರ್. ಶೌರ್ಯ ಶೌರ್ಯ ಮತ್ತೆ ಸಿದ್ಧಾರ್ಥ ತುಂಬಾ ಚಿಕ್ಕವರು ಸರ್. ಮಕ್ಕಳ ಮಕ್ಕಳ, ನಿಮ್ಮಪ್ಪ ನಿಮ್ಮಪ್ಪ ಬರ್ತಾ ಇದ್ದಾನೆ ಮಕ್ಕಳ, ಬರ್ತಾ ಇದ್ದಾನೆ. ನಿಮ್ಮನ್ನ ಹುಡುಕ್ಲಿಕ್ಕೆ ನಿಮ್ಮಪ್ಪ ಬರ್ತಾ ಇದ್ದಾನೆ. ಮಕ್ಕಳ, ಇನ್ನು ಬರ್ತೀನಿ ಸರ್,
ಒಂದು ನಿಮಿಷ ನಿಂತುಕೊಳ್ಳಿ.
ನಾನಿನ್ನು ಹೋಗ್ತೀನಿ ಸರ್.
ನೀವು ಇಲ್ಲಿಗೆ ಬರುವಾಗ ತಂದ ವಸ್ತುಗಳು, ನಿಮ್ಮ ಹಳೆ ಬಟ್ಟೆಗಳು ಹಾಗೂ ಇದರಲ್ಲಿ ಒಂದು ಫ್ಯಾಮಿಲಿ ಫೋಟೋ ಇದೆ, ಇದನ್ನು ತೆಗೆದುಕೊಳ್ಳಿ.
ದೀಪ ದೀಪ ಸರ್, ಇದು ಇದು ನನ್ನ ಹೆಂಡತಿಯ ಜನ್ಮದಿನದಂದು ತೆಗೆದ ಫೋಟೋ ಸರ್ ಇದು. ದೀಪ ಅಂತೂ ಈ ದಿಗಂತನನ್ನ ನಡು ನೀರಿನಲ್ಲಿ ಬಿಟ್ಟು ಹೊರಟು ಹೋದೆಯ ದೀಪ, ಹೊರಟು ಹೋದೆಯ. ಸರ್ ಸರ್ ನೋಡಿ ಸರ್, ಶೌರ್ಯ ಶೌರ್ಯ ಮತ್ತು ಸಿದ್ಧಾರ್ಥ ನೋಡಿ ಸರ್, ಪುಟ್ಟ ಮಕ್ಕಳು ಸರ್. ಮಕ್ಕಳೇ ಮಕ್ಕಳೇ, ನಿಮ್ಮಪ್ಪ ನಿಮ್ಮಪ್ಪ ನಿಮ್ಮನ್ನ ಹುಡುಕೊಂಡು ಬರ್ತಾ ಇದ್ದಾನಪ್ಪ, ಬರ್ತಾ ಇದ್ದಾನೆ ಮಕ್ಕಳೇ. ನಿಮ್ಮಪ್ಪ ನಿಮ್ಮಪ್ಪ ಸಾರ್, ಮಕ್ಕಳನ್ನ ಹುಡುಕ್ಬೇಕು ಸಾರ್. ನಾ ಇನ್ನು ಬರ್ತೀನಿ ಸಾರ್, ಬರ್ತೀನಿ ಸಾರ್, ಬರ್ತೀನಿ ಸಾರ್.
ನನಗೂ ಒಬ್ಬ ತಂದೆ ಎಂಬ ಕಥೆಗೆ ಒಪ್ಪಲಿ ಹೇಗೆ ಬಂದ ಕೂಡಲೇ. ಜೊತೆ ಬಾಳದ ಅಪ್ಪನ ದ್ವೇಷಿಸಲೇ, ಜಗ ಮೆಚ್ಚಿದ ಅವನನ್ನು ಪ್ರೀತಿಸಲೇ, ಕಣ್ಣಲ್ಲಿ ಕಣ್ಣಿಟ್ಟಾಕ್ಷಣವೇ ಕಣ್ಣೀರಿನ ಹನಿಗಳೇ ಹೇಳುತ್ತಿವೆ ನನ್ನ ಹೆತ್ತವ ಒಬ್ಬ ದೇವರು, ನಾ ದೇವರ ಮಗ, ದೇವರ ಮಗ.
ಏನಿದು, ಕಣ್ಣು ಕಣ್ಣು ಹರಿಯದೆ ಇದ್ರು ಕರುಳು ಕರುಳು ಹರಿಯುತ್ತದೆ ಅಂತಾರೆ.
ಜೀವ ಜೀವ ಜೀವ.
ಈತನನ್ನ ನೋಡಿದ್ರೆ ಯಾಕೋ ಯಾಕೋ ಮನಸ್ಸಿನಲ್ಲಿ ಏನೇನೋ ಯೋಚನೆಗಳು ಬರ್ತಾ ಇವೆ. ನನ್ನ ದೊಡ್ಡ ಮಗ ನನ್ನ ದೊಡ್ಡ ಮಗ ದೊಡ್ಡವನಾಗಿದ್ರೆ ಖಂಡಿತವಾಗಿಯೂ ಖಂಡಿತವಾಗಿಯೂ ಈ ಪುಣ್ಯಾತ್ಮನ ಹಾಗೇ ಇರ್ತಿದ್ದ. ಖಂಡಿತವಾಗಿಯೂ ಈ ಪುಣ್ಯಾತ್ಮನ ಹಾಗೆ ದೊಡ್ಡ ಅಧಿಕಾರಿಯಾಗಿರ್ತಿದ್ದ. ಹುಚ್ಚು ಕಲ್ಪನೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಜೈಲಿನಲ್ಲಿ ಕೈದಿಯಾಗಿ ಬದುಕನ್ನ ಸಾಗಿಸಿ ಎಲ್ಲೋ ಅನಾಥಾಶ್ರಮದಲ್ಲಿ ರಸ್ತೆಯ ಮೇಲೆ ಮಕ್ಕಳನ್ನ ಅಲಿಲಿಕ್ಕೆ ಬಿಟ್ಟು ಮಕ್ಕಳು ಅಧಿಕಾರಿಗಳಾಗಬೇಕು ಅಂತ ಕನಸನ್ನ ಕಾಣ್ತಾ ಇದ್ದೀನಲ್ಲ, ಹುಚ್ಚು ಕಲ್ಪನೆ ನನ್ನದು, ಹುಚ್ಚು ಕಲ್ಪನೆ. ಈ ಪುಣ್ಯಾತ್ಮ ಈ ಪುಣ್ಯಾತ್ಮ ಯಾರೋ ಆಗಿರ್ಲಿ, ದೇವರು ದೇವರು ಈತನನ್ನ ಚೆನ್ನಾಗಿಟ್ಟಿರ್ಲಪ್ಪ, ನಿನ್ನನ್ನ ಚೆನ್ನಾಗಿಟ್ಟಿರ್ಲಿ. ಹೌದು, ನನ್ನ ಮಕ್ಕಳು ನನ್ನ ಮಕ್ಕಳು ತುಂಬಾ ಚಿಕ್ಕವರು. ನಾನು ನನ್ನ ಮಕ್ಕಳನ್ನ ಹುಡುಕ್ಬೇಕು, ನಾನು ನನ್ನ ಮಕ್ಕಳನ್ನ ಹುಡುಕ್ಬೇಕು, ನಾನಿನ್ನು ಹುಡುಕ್ಬೇಕು.
ಮಕ್ಕಳ, ಬರ್ತಾ ಇದ್ದೀನಿ ಮಕ್ಕಳ, ಬರ್ತಾ ಇದ್ದೀನಿ ಮಕ್ಕಳ. ನಿಮ್ಮನ್ನ ಹುಡುಕ್ಲಿಕ್ಕೆ ನಿಮ್ಮಪ್ಪ ಬರ್ತಾ ಇದ್ದಾರೆ ಕಣ್ರು, ನಿಮ್ಮಪ್ಪ ಬರ್ತಾ ಇದ್ದಾರೆ ಕಣ್ರು. ನಿಮ್ಮನ್ನ ಹುಡುಕ್ಲಿಕ್ಕೆ ನಿಮ್ಮಪ್ಪ ಬರ್ತಾ ಇದ್ದಾರೆ ಕಣ್ರು.